ಕರ್ನಾಟಕ ಸರ್ಕಾರ ದಿವಸಕ್ಕೊಂದೊಂದು ಕಾನೂನು ಮಾಡಿ ಸಾರ್ವಜನಿಕರಿಂದ ಸಮಸ್ಯೆ ಉಂಟು ಮಾಡುವುದೇ ಈ ಸರ್ಕಾರದ ಒಂದು ಮೂಲ ಉದ್ದೇಶ ಆಗ್ಬಿಟ್ಟೈತೆ. ಏನಾದಪ್ಪ ಅಂದ್ರೆ, ಈಗ ಸುಪ್ರೀಂ ಕೋರ್ಟ್ದ ಆದೇಶ ಅಂತ ಹೇಳಿ ಡಿಸೆಂಬರ್ದಾಗ ಏನೋ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಇವಾಗ ಏನಿದೆ, ಒಂದು ವಿದ್ಯುತ್ ಶಾಶ್ವತ ಮತ್ತು ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ಮುನ್ಸಿಪಾಲ್ಟಿ ಅವರು ಒಂದು ಅಪ್ರೂವಲ್ ಕೊಡೋ ಮಟ್ಟ ಕೊಡಬೇಡ ಅಂತ ಹೇಳಿ ಒಂದು ಆದೇಶ ಪಾಲನೆ. ಹೇಳೋ ತಾತ್ಪರ್ಯ ಇಷ್ಟೇ, ನಾವು ಸುಪ್ರೀಂ ಕೋರ್ಟಿಗೆ ತಲೆಬಾಗ್ತೇವೆ ಅವ್ರ ಆದೇಶಕ್ಕೆ. ಸರ್ಕಾರ ಏನು ಮಾಡಕತ್ತರಿ? ಸರ್ಕಾರ ಏನು ಮನ್ಕೊಂಡಾಯ್ತು, ಕತ್ತಿ ಕಾಯಕತ್ತೈತು? ಅಲ್ಲಿ ಹೋಗಿ ಅಫಿಡವಿಟ್ ಹಾಕ್ಬೇಕಾಯ್ತು, ಹಿಂಗೆ ಹಿಂಗೆ ಸಾರ್ವಜನಿಕರಿಗೆ ಅನಾನುಕೂಲ ಆಗತೈತಿ, ಇದು ಮಾಡ್ಬೇಕಂತ ನಾವು ಹಾಕ್ಬೇಕಾಯ್ತು. 5-6 ತಿಂಗಳಗಟ್ಟಲೆ ಸುಮ್ ಕೂತು ಏಕಾಏಕಿ ಸಾರ್ವಜನಿಕರಿಗೆ ಮನಿ ಕಟ್ಟುದು ಹೆಂಗ? ಮನಿ ಪರ್ಮಿಷನ್ ತೊಗೊಳಕ 6 ತಿಂಗಳು ಬೇಕು, ಮನಿ ಕರೆಂಟ್ ತೊಗೊಳಕ 6 ತಿಂಗಳು ಬೇಕಂದ್ರೆ ಅವ ಮಾಲಕ್ ಏನು ಮಾಡ್ಬೇಕು? ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಬುದ್ಧ ವಿಹಾರದಿಂದ ಇಲ್ಲಿ ಹೆಸ್ಕಾಂ ವಿಭಾಗೀಯ ಕಚೇರಿ ಗೇಟ್ವರೆಗೆ ಒಂದು ರ್ಯಾಲಿ ಮುಖಾಂತರ ಇಂಧನ ಸಚಿವರ ಪ್ರತಿಕೃತಿ ದಹನ ಮಾಡಕ್ಕೆ ನಾವು ಇಲ್ಲೊಂದು ಇದು ತಂದಿದ್ದೀವಿ, ಸ್ಟ್ಯಾಚು. ಇದನ್ನ ನೋಡ್ಯಾರೆ ಇಂಧನ ಸಚಿವರು ಕೂಡಲೇ ಆದೇಶವನ್ನು ಹಿಂಪಡೆಯಬೇಕು. ಸಾರ್ವಜನಿಕರ ಮುಂದೆ ಯಾರೂ ಇದು ಅಲ್ಲ. ಸಾರ್ವಜನಿಕರಿಗೆ ಏನೇನು ಬೇಕು ಮೂಲಭೂತ ಸೌಕರ್ಯಗಳು ಕೊಡುವುದೇ ಸರ್ಕಾರದ ಮೂಲ ಉದ್ದೇಶ ಅಂತ ಹೇಳ್ತಾರೆ. ಸರ್ಕಾರ ಈ ನಿಟ್ಟಿನಲ್ಲಿ ಸಾಗಬೇಕು, ಜನರಿಗೆ ಅನುಕೂಲ ಮಾಡಿಕೊಡಬೇಕು, ಜನರ ವಿಚಾರಗಳನ್ನು ಅರಿಬೇಕು, ಅರಿತು ಮಾರ್ಗದರ್ಶನ ನೀಡಬೇಕು ಅಧಿಕಾರಿಗಳಿಗೆ. ಸರ್ಕಾರದ ಆದೇಶ ಐತೆ ಅಂತ ಹೇಳಿ ಅಧಿಕಾರಿಗಳು ಏನು ಮಾಡ್ತಾರೆ, ದಿವಸ ಕಣ್ಣು ಮುಚ್ಕೊಂಡು ಅಲ್ಲೇ ಹೋಗ್ಬಿಡ್ತಾರೆ. ಏ ಅವ್ರು ಕೊಡಬೇಡ ಅಂತ ಹೇಳಿ ನಾವು ಕೊಡೋದಿಲ್ಲ ಅಂತ ಹೇಳಿ. ಆದ ಕಾರಣ ನಾವೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇಲ್ಲಿವರೆಗೆ ನಮ್ಮ ಎಲ್ಲ ಗುತ್ತಿಗೆ ಸಂಘದವ್ರು ಬಂದಾರೆ, ಸಾರ್ವಜನಿಕರು ಬಂದಾರೆ, ಇನ್ನೂ ಒಂದು ಸ್ವಲ್ಪ ಹಲವಾರು ಜನ ಬರ್ತಾ ಇದ್ದಾರೆ, ಮಾತಾಡೋರು ಇದ್ದಾರೆ. ಅದಕ್ಕೆ ನಾವು ಪೊಲೀಸ್ ಇಲಾಖೆಗೆ ಒಂದು ವಿನಂತಿ ಇಷ್ಟ ಮಾಡ್ಕೊತೀನಿ, ನಾವೇನೋ ದಾಂಧಲಿ ಮಾಡೋರಲ್ಲ, ಏನೋ ಮಾಡೋರಲ್ಲ, ಶಾಂತ ರೀತಿಯಿಂದ ಒಂದು ಪ್ರತಿಭಟನೆ ಮಾಡೋರು. ಇದಕ್ಕೆ ಮಹಾನಗರ ಪಾಲಿಕೆ ಆಯುಕ್ತರು ಕರೆಸ್ಬೇಕು, ಆಮ್ಯಾಗ ತಹಶೀಲ್ದಾರ್ ಸಾಹೇಬ್ರು ಬರಬೇಕು. ಅಂದ್ರೆ ತಹಶೀಲ್ದಾರ್ ಸಾಹೇಬ್ರು ಯಾಕೆ ಬರಬೇಕಪ್ಪ ಅಂತಂದ್ರೆ ಅವರು ಸರ್ಕಾರಕ್ಕೆ ಕಳಿಸುವಂತ ಅವ್ರು ಇರ್ತಾರೆ ಅಧ್ಯಕ್ಷ. ಆಮ್ಯಾಗ ಇನ್ನೂ ಐತಿ, ನಮ್ಮ ಹೆಸ್ಕಾಮಿಗೆ ಸಂಬಂಧಪಟ್ಟಂಥವ್ರು ಅಧೀಕ್ಷಕ ಅಭಿಯಂತರರು ಇಲ್ಲಿ ಬರಬೇಕು. ಹಲವಾರು ಸಮಸ್ಯೆಗಳದಾವ್ರಿ ಇಲ್ಲಿ ಹೇಳ್ಬೇಕಂದ್ರೆ. ಒಂದು ಸುಮಾರು ಒಂದು 25 ಸಮಸ್ಯೆ ಇಟ್ಕೊಂಡು ನಾವು ಹುಬ್ಳಿ ಮಠ ಪಾದಯಾತ್ರೆ ತೊಗೊಂಡು ಹೋದ್ರೆ ಆ MD madam ಏನಂತ, MD DT ಬರೇ ಅವ್ರು ಏನೆಲ್ಲ ಕಾಲ್ಗರ ಎದ್ರಾಗ ಐತಪ್ಪ ಅಂತಂದ್ರೆ ಬರೀ ಆನ್ಲೈನ್ ಮೀಟಿಂಗ್ದಾಗ ಕಾಲ್ ಹರಣ ಮಾಡಕತ್ತಾರೆ ಹೊರತಾಗಿ ಫೀಲ್ಡ್ನಾಗ ಬರಲ್ರು ಅವ್ರು.
ಆ ಫೀಲ್ಡಿಗೆ ಬಂದ ಆ ಫೀಲ್ಡ್ನಾಗ ಏನಾಗತೈತಿ ಏನಿಲ್ಲ ಅನ್ನೋದು MDಗೆ ಗೊತ್ತಿಲ್ಲ, ಆ DTಗೆ ಗೊತ್ತಿಲ್ಲ. ಆ DT online ಬಂದು ಆಫೀಸರ್ಗಳು ಬೇಯ್ದಷ್ಟ ಮಾಡ್ತಾನ. ಇಲ್ಲಿ ಸಾರ್ವಜನಿಕರ ಸಮಸ್ಯೆ ಏನೈತಿ, ಗುತ್ತಿಗೆದಾರರ ಸಮಸ್ಯೆ ಏನೈತಿ, ಅವ್ರಿಗೆ ಬಿಲ್ ಕೊಡಾಕತ್ತೀರೋ ಇಲ್ಲೋ, ಏನು ಬರೀ ಕೆಲಸ ಮಾಡ್ಕೊಂಡು ಅಟ್ಟ ಮಾಡಾಕತ್ತೀರೋ, ಇಂಥವೆಲ್ಲ ವಿಚಾರ ಮಾಡಬೇಕು. ನೀವು ಬರೀ ಸಾಲ ಮಾಡಿ ಇಲ್ಲಿ ಕೆಲಸ ಮಾಡೋದಾದ್ರೆ ನೀವೇ ಅದಕ್ಕೆ ಬೇಕ್ರಿ? ಒಂದು ಕಂಪ್ನಿ ನಡ್ಸೋರ ನೀವು ಎಲ್ಲರೇ. ಆ ಕಂಪ್ನಿ ಒಂದು ಸಾಲ ಮಾಡಿದಾದ್ರೆ ಗುತ್ತಿಗೆದಾರರಿಗೆ ಬಿಲ್ ತಿಂಗಳ ತಿಂಗಳ ಬರ್ಕೋತ ಹೋಗ್ಬೇಕು. ಅಂದ್ರೆ ಅವ್ನು ಗುತ್ತಿಗೆದಾರರು ಒಂದು ಸ್ವಲ್ಪ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಬರ್ತದೆ. ಈಗ ಸಿವಿಲ್ ಗುತ್ತಿಗೆದಾರ ನೋಡ್ರಿ, ನಿಮ್ಗೆ ಹೇಳ್ಬೇಕಂದ್ರೆ ಅವ್ರ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಸರ್ಕಾರದವ್ರು ಮಾಡಿ ಇಟ್ಟಿದ್ದ ಕೆಲಸ ಅವ್ರ ಮನಿ ಮಠ ಮಾರ್ಕೊಂಡು ಹೋಗುತ್ತ ಪರಿಸ್ಥಿತಿ ಬಂದೈತಿ. ಹಂಗ ನಮ್ಮ ಇಂಧನ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಗುತ್ತಿಗೆದಾರ ಇದಾರೆ ಭಾಳ ಜನ, ನಿಷ್ಠಾವಂತ ಕೆಲಸ ಮಾಡ್ತಾರ. ಪ್ರತಿ ತಿಂಗಳ ಅವ್ರ ಕಡೆ ಕೆಲಸ ಮಾಡಿಸ್ಕೊಳ್ರಿ, ಅವ್ರಿಗೆ ಬಿಲ್ ಕೊಡ್ರಿ. ನೀವು ಎಲ್ಲಾರ ಸಾಲ ತೆಗೆದ ನೀವು ಪಗಾರ ಬಿಟ್ಕೋದ್ರೇನಪ್ಪ? ಪಗಾರ ಬಿಟ್ಕೋದಲ್ಲ, ತಿಂಗಳ ತಿಂಗಳ ಪಗಾರ ತಗೋತೀರಿ. ಹಂಗೆ ನೀವು ಗುತ್ತಿಗೆದಾರರು ಬಿಲ್ ಕೊಡ್ಬೇಕು. ಇನ್ನು ಹಲವಾರು ಮತ್ತೆ ಮಾತಾಡ್ತಾರೆ. ನಾ ಪೊಲೀಸ್ ಇಲಾಖೆಗೆ ಒಂದು ವಿನಂತಿ ಇಟ್ಕೊಂಡ್ ಮಾಡ್ಕೋತೀನಿ. ಆದಷ್ಟು ನಮ್ಮ ಅಧೀಕ್ಷಕ ಅಭಿಯಂತರರು, ಮಹಾನಗರ ಪಾಲಿಕೆ ಆಯುಕ್ತರು, ತಹಶೀಲ್ದಾರ್ ಸಾಹೇಬರು, ಇವರು ಮೂರು ಕರೆಸು ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ನಾ ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ಕೋತೀನಿ. ಅಲ್ಲಿವರೆಗೆ ನಮ್ಮ ಇನ್ನ ಪದಾಧಿಕಾರಿಗಳಿದ್ದಾರೆ, ಆಮೇಲೆ ಮುಖಂಡರಿದ್ದಾರೆ, ಅವರು ಒಂದು ಸ್ವಲ್ಪ ಮಾತಾಡ್ತಾರೆ. ನಮ್ಮ
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮಂತ್ರಿ ಜಾರ್ಜ್ಗೆ, ಭ್ರಷ್ಟ ಇಂಧನ ಮಂತ್ರಿ ಜಾರ್ಜ್ಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ವಿದ್ಯುತ್ ಸಂಪರ್ಕ ನೀಡದೇ ಇರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.